Hi guys,
ಹಣ ಬಂದ, ಹಣ ಬಂದ, ಹಣ ಬಂದ.
we reached Gadag. So ನಾನು, ಚೇತನ್, ರಾಘು ಮೂರು ಜನ ಇದ್ದೀವಿ. ಇನ್ನೂ ವಿಜಯ್ ಬಂದಿಲ್ಲ, is on the way. ಅವನು ಬಂದಮೇಲೆ ನಮಗೆ ಟ್ರೈನ್ ಇರೋದು ಏಯ್ಟ್ ಫಾರ್ಟಿ ಫೈವ್. ಸೊ ಆ ಟ್ರೈನಿಗೆ ನಾವು ತಿರುಪತಿಗೆ ಸ್ಟಾರ್ಟ್ ಆಗ್ತಿದ್ದೀವಿ. ಗದಗ ಜಂಕ್ಷನ್ ಬಂದಿವಿ. ವಿಜಯ್ ಬಂದ, ರಾಘು ಬಂದ, ಮಾಸ್ತರ, ನಾವು ನಾಲ್ಕು ಜನ ರೆಡಿ ಆಗಿವಿ
ಸಿಂಹ
ನೋಡ್ರಿ. ಆಕಾರ ನೋಡ್ರಿ, ನಾನು ಕಂಗಾಲಾಗಿನಿ, ಇವನು ಖರಾಬ್ ಆಗ್ಯಾನ, ಇವ ನಮ್ಮ ಇವ ಫುಲ್ ಸ್ಮಾರ್ಟ್ ರವ, ಇವನು ಕಂಗಾಲಾಗ್ಯಾನ, ಇವ ನಮ್ಮ ಮಾಸ್ತರ್ ಒಬ್ಬನ ಸ್ಮಾರ್ಟ್ ಅದನ.
ಇನ್ನೂ ಖರಾಬ್
ಯಾಕಂದ್ರೆ ನಮ್ಗೆ ಲಾಸ್ಟ್ ಟೈಮ್ಗೆ ಪ್ಲಾನ್ ತಿಳಿಸೀವಿ, ಅದಕ್ಕೆ ಬರತನವ.
ಮುಂದುವರ್ಸೋಣ.
ಫ್ರೆಂಡ್ಸ್, ಇವಾಗ ನಾವು ತಿರುಪತಿಗೆ ಹೊಂಟಿವಲ್ಲ, ಇವರ ಗೈಡ್ ನೋಡ್ರಿ. ಯಾಕಂದ್ರೆ ನಾವು ಫಸ್ಟ್ ಟೈಮ್ ಹೊಂಟಿವಿ ತಿರುಪತಿಗೆ. ಸೊ ಇವ ಆಲ್ರೆಡಿ ಹೋಗಿ ಬಂದನ, ಇವನ ಗೈಡ್. ಇವ ಹೆಂಗ್ ಹೇಳ್ತಾನ ಹಂಗ.
ಈ ಸಾರಿ ಏನಾದ್ರೂ ತಿರುಪತಿ ಅಂಕನ್ನ ನನ್ನ ಹಿಂದ್ಗಡೆ ನಿಂತ್ಕೊಂಡು ಗೆಲ್ಸ್ಬಿಟ್ಟು ಅನ್ಕೋ, ಟಾಪ್ ಅಲ್ಲಿ ಕುಂತ್ಬಿಡ್ತೀನಿ.
ಆ ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಈಗ ಈ ಟ್ರಿಪ್ ಹೋಗಿ ಬರೋವರೆಗೂ ನಮ್ ಗೈಡ್ ಏನೈತೆ ನೋಡಿ, ಇವ್ರು ನೋಡ್ರಿ ವಿಜಯ್ ಅಂತಂದ, ಇವ್ರ ಟೀಚರ್. ಸೊ ಇವ್ರು ಏನ್ ಹೇಳ್ತಾರ ಅದ ನಮ್ಗ ವೇದವಾಕ್ಯ. ಯಾಕಂದ್ರೆ ನಮ್ಮ ತಿರುಪತಿಗೆ ಹೊಂಟಿರೋದು ಫಸ್ಟ್ ಟೈಮ್. ಸೊ ಹಂಗಾಗಿ ಇವ್ರು ಏನೇನು ಹೇಳ್ತಾರ ಅದ ನಿಮ್ಗೆ ಕ್ಲಿಯರಾಗಿ ತಿರುಪತಿಗೆ ಹೋಗಿ ಬರೋವರೆಗೂ ಯಾವ್ಯಾವ ಪ್ಲೇಸಿಂದ ಏನೇನು ಎತ್ತದ ಎಲ್ಲ ಕ್ಲೀನಾಗಿ ಹೇಳ್ಕೊಡ್ತೀವಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಹೋಗ್ಬಾ,
ತೋರಿಸ್ತೀನಿ, ಎಲ್ಲ ತೋರಿಸ್ತೀನಿ.
ಇದು
ತೋರ್ಸು, ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ, ಶ್ರುತಿ ಮುಂದೆ ಹೀರೋ ಆಗಿ.
ನಮ್ಮ ಟ್ರೈನ್ ಬರತೈತಿಲ್ಲೇ ಬಂತ್ ನೋಡ್ರಿ ಆಲ್ರೆಡಿ.
ಇದು ನಮ್ಮ ಟ್ರೈನ್ ಟ್ರೈನ್ ತಿರುಪತಿ ಹೋಗೋದು. ಸೊ ಈ ಟ್ರೈನ್ ಹತ್ತಿದ ಮೇಲೆ ಕಂಪ್ಲೀಟ್ ಅಪ್ಡೇಟ್ ಕೊಡ್ತಿರ್ತೀವಿ ನಾವು. ತಿರುಪತಿ ಹೋಗಿ ಬರೋವರೆಗೂ ನಿಮ್ಗೆ ಏನು ಬೇಕು ಎಲ್ಲ ಅಪ್ಡೇಟ್ ಕೊಡ್ತಿರ್ತೀವಿ.
This is Venkatesh, ಇದು ನನ್ನ ದಾರಿ ಚಾನಲ್. ನೀವು ಸಬ್ಸ್ಕ್ರೈಬ್ ಮಾಡ್ಕೋರಿ, ನಿಮ್ಗೆಲ್ಲ ಅಪ್ಡೇಟ್ ಬರ್ತಾ ಇರುತ್ತೆ. ಹೇಳ ಸಬ್ಸ್ಕ್ರೈಬ್ ಅಂತಂದ.
ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಹಾಂ,
ಪ್ಲೀಸ್ ಸಬ್ ಸಪಕರ ಸರಕಬರ್ ಸಬರಕರಾಯ್ ಸರ ಸರಕ ವಾಟೆವರ್.
ಟ್ರೈನ್ ಬಂದಾಯ್ತು. We are getting in train. ನಳ
ಏ ಇದಾವ್ದಿಲ್ಲ ನಮ್ಮ ಡಬ್ಬೆ ಪಕ್ಕ.
ಎಸ್ ಎಟ ನಡಿಲೆ. This is S S.
ಎಷ್ಟು ನಂಬರ್? ಎಷ್ಟ? ಸಿಕ್ಸ್ಟಿ, ಅರವತ್ತು. ಅಲ್ಲಿಂದ ಹತ್ತಿದ್ವಲ್ಲೇ ತಂದಿಡ ಫಾಲೋವರ್ಸ್.
ಒಳಗಡೆ ಬಂದ್ವಿ, ನಮ್ಮ ಸೀಟ್ ನಮಗೆ ಸಿಕ್ಕು. ಸೊ ಹೊಸದಾಗಿ ಫ್ರೆಂಡ್ಸ್ ಆ್ಯಡ್ ಆದ್ರು ನಮಗೆ.
ಹಾಯ್ ಗಾಯ್ಸ್, ಹಾಯ್, ನನ್ನ ಹೆಸರು ದರ್ಶನ್ ಅಂತ.
ನಿಮ್ಮ ಹೆಸರು ಹೇಳ್ಬಿಡ್ರಂಗೆ. ಇವರೊಬ್ರು
ನೀವಿನ್ನೂ ನಮ್ಮ ದಾರಿ ಅನ್ನೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಒತ್ತುವುದರ ಮುಖಾಂತರ ನಾವು ಮಾಡುವಂಥ ಎಲ್ಲ ವಿಡಿಯೋನು ನಿಮಗೆ ಇಮಿಡಿಯೇಟ್ ಆಗಿ ಬರುತ್ತೆ.
ಕ್ಲಿಕ್ ಮಾಡಿ.
Thank you, thank you so much. ಇವ್ರನ್ನ ಯಾವಾಗಲೂ ಫಾಲೋ ಮಾಡಿ.
Thank you ಅಣ್ಣ, thank you, thank you.
ತಗೊಳ್ಳಿ brother, it's okay.
ಈ Preethi ವಿಶ್ವಾಸ.
next level, ಇವ್ರನ್ನ ಮೀಟ್ ಆಗಿದ್ ನೆಕ್ಸ್ಟ್ ಲೆವೆಲ್ ಆಯ್ತು ನಮ್ಗೆ. ಆಕ್ಚುಲಿ ಈ ರೇಂಜ್ಗೆ ಮಾತಾಡ್ತಾರೆ ಅಂದ್ರೆ ಮೇ ಬಿ ಅವ್ರು ಯಾವ್ದೋ ಯೂಟ್ಯೂಬ್ ಚಾನಲ್ ಸೊ ಇವರು ಮತ್ತೆ ಇವರು ಅವ್ರು ನಮ್ಮ ಟೀಮ್ಗೆ ಹೊಸ್ದಾಗಿ ಆ್ಯಡ್ ಆಗಿರೋರು. ಬರೋದ್ರ ನಿಮ್ಮ ಹೆಸರು?
ಪ್ರತೀಕ್ ಅಂತ.
ಪ್ರತೀಕ್ ಅವರೇ. ಹೋಗ್ತಾ ಹೋಗ್ತಾ ನಮ್ಮ ಪರಿಚಯ ಏನು ಬೇಗ ಬೆಳಿಬಹುದು. ಎಲ್ಲ ಒಳ್ಳೆ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡೋಣ.
All the best for your video.
ಏ thank you thank you thank you. Yeah, will give updates. Okay. ದೊಡ್ಡ ಕರೀಪಾ. Finally we reach Tirupati morning eight o'clock. Accelerator ಒಳಗೆ ಬಂದೀವಿ, ಎಕ್ಸಲೇಟರ್ ಚಾಲೂ ಇಲ್ಲ. ಎಕ್ಸಲೇಟರ್ ಒಳಗೆ ಬಂದ್ರೆ ನಡ್ಕೊಂಡು ಹೋಗೋಣ ಬರ್ ನಮ್ದು. ಶಾ ಇದು ವಿಷ್ಣು ನಿವಾಸಮ್ ಅಂತಂದು ಇಲ್ಲಿ ಎಸ್ ಟಿ ಡಿ ಟೋಕನ್ ಕೊಡ್ತಾರೆ ಇಲ್ಲಿ ನಿಮಗೆ. ಸೊ ಕ್ಯೂ ಎಷ್ಟೈತೆ ಅಂತ ನೋಡಕ್ಕೆ ಬಂದೀವಿ. ಆಲ್ರೆಡಿ ಹೊರಗಡೆ ತುಂಬ ಜನ ಕೂತ್ಕೊಂಡಿದ್ದಾರೆ. ಇದ್ಯಾನು ಮೇರೆ ಟ್ರಿಪ್
ವಿಷ್ಣು ನಿವಾಸದೊಳಗ ಸಿಕ್ಕಾಪಟ್ಟೆ ರಶ್ ಇರೋದಕ್ಕ ನಾವು ಹೊರಗಡೆ ಬಂದ್ವಿ ರೂಮ್ ಹುಡ್ಕಕಂತಂದು.
ರೂಮ್ಸ್ ಕೇಳಕ್ಕಂತ ಬಂದೀವಿ. ಇಲ್ಲೇ ರೂಮ್ಸ್ ನಾವು ತೊಗೊಳತ್ತಿದ್ದೆ. ಒಬ್ಬರದ ಬೇಕಂದ್ರೆ ನಮ್ಮ ಫ್ರೆಂಡ್ ರೂಮ್ಗೆಲ್ಲ ಸಹಿ ಮಾಡಕತ್ತ ಬಡ ಬಡ.
ರೂಮಿಗೆ ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ಟಿಫಿನ್ ಮಾಡಕಂತಂದು ಹೋದ್ವಿ. ಟಿಫಿನ್ ಮಾಡ್ಕೊಂಡು ಅಲ್ಲಿಂದ ಮೂವ್ ಆದ್ವಿ.
ರೂಮಿಂದ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಎಲ್ಲರೂ ಪದ್ಮಾವತಿ ಟೆಂಪಲ್ಗೆ ಹೊಂಟಿದ್ವಿ. ಹಾ, ಏನ್ ಹೇಳಪ್ಪ ಅದ್ರ ಬಗ್ಗೆ ಒಂಚೂರಂಗ?
ಫಸ್ಟ್ ಇವ್ರು ಪದ್ಮಾವತಿ ಅನ್ನೋರು ತಿರುಪತಿ ಅವರ ಹೆಂಡತಿ. ಸೊ ಫಸ್ಟು ಇವ್ರ ಹತ್ರ ಏನೇ ನಮ್ಮ ವರ ಆಗಲಿ ಅಥವಾ ನಮ್ಮ ಬೇಡಿಕೆ ಆಗಲಿ, ಫಸ್ಟ್ ಇವ್ರ ಹತ್ರ ಹೇಳಿದ್ರೆ ಅದನ್ನ ಅಮ್ಮವರು ದೇವರಿಗೆ ಹೇಳ್ತಾರಂತ ವಾಡಿಕೆ ಇದೆ.
ಸೊ ಇಲ್ಲಿ ಯಾವುದೇ ಟೆಂಪಲ್ ಒಳಗೂ ಫೋನ್ ಅಲೋ ಮಾಡಲ್ಲ. ಸೊ ಹಂಗಾಗಿ ಯಾವುದೂ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ, ಸಾರಿ.
ಶ್ರೀ ಗೋವಿಂದರಾಜು ಟೆಂಪಲ್. ಓ ನೋಡ್ರಿ, ನಾವು ಗೋವಿಂದರಾಜು ಟೆಂಪಲ್ಲಿಗೆ ಬಂದೀವಿ ತಿರುಪತಿ ಒಳಗೆ. ನೆಕ್ಸ್ಟ್ ಲೆವೆಲ್ ಐತಿ ಇದು ಒಂದು ಲೆಕ್ಕಕ್ಕೆ. ಸೈಕ್. ಇದು ಗೋವಿಂದ ಸ್ವಾಮಿ ಟೆಂಪಲ್ ಅಂತಂದು ಒಳಗಡೆ ಒಂದು ನಾಲ್ಕರಿಂದ ಐದು ಟೆಂಪಲ್ ಅದಾವು, ಚೆನ್ನಾಗದಾವ ಇವು. ಇಲ್ಲಿ ಜಾಸ್ತಿ ಜನ ಯಾರೂ ಬರೋಂಗಿಲ್ಲ, ಬಟ್ ಒಳ್ಳೆ ಪ್ಲೇಸ್ ಐತಿದು. ಆಮೇಲೆ ಎಲೆಕ್ಟ್ರಿಕ್ ಡಿವೈಸು, ಫೋನ್ ಗೀನ್ ಏನು ಯಾವುದೂ ಅಲೌಡ್ ಮಾಡೋಂಗಿಲ್ಲ. ಅದಕ್ಕೋಸ್ಕರ ಒಳಗಡೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಫೋನ್ ಇಲ್ಲೇ ಇಲ್ಲೇ ಇಟ್ಟೋಗಿದ್ವಿ ನಾವು. ಇದೇ ಟೆಂಪಲ್. ಇಲ್ಲಿ ಜಾಸ್ತಿ ಜನ ಬರೋಂಗಿಲ್ಲ, ಒಳ್ಳೆ ದೇವಸ್ಥಾನಗಳು ಅದಾವು. ರೈಲ್ವೆ ಸ್ಟೇಷನ್ ಪಕ್ಕದಾಗೆ ಐತಿದು. ಒಂದು ಟೂ ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ಐತಿ ಇಲ್ಲಿ. ಇಲ್ಲೇ ಬಂದು ವಿಸಿಟ್ ಮಾಡ್ಕೊಂಡು ಹೋಗ್ರಿ, ಇದು ಚೆನ್ನಾಗೈತೆ. ದರ್ಶನ ಟಿಕೆಟ್ ಒಳಗೆ ಬಂದಿದ್ವಿ, ಯಾಕೆ ಪುಣ್ಯ ಎಲ್ಲ ಫುಲ್ ಖಾಲಿ ಇತ್ತು. ಹಂಗಾಗಿ ಅವಸರ ಅವಸರದಾಗ ಜಲ್ದಿ ಬಂತು. ಆಗಲೇ ಬಂದು ನೋಡೋದಾಗ ನಿಕ್ಕಿ ಎರಡು ಗಂಟೆ ಆಗ್ಬೋದೇನೋ ಅಂದ್ಕೊಂಡಿದ್ವಿ ಟಿಕೆಟ್ ಸಿಗಕ್ಕೆ, ಬಟ್ ಇದೆಲ್ಲ ಖಾಲಿ ಐತಿ. ಸೊ ಹಂಗಾಗಿ ಜಲ್ದಿ ಜಲ್ದಿನೂ ಪಾಳೆ ಬಂತು.
ಎಲ್ಲ ಖಾಲಿ ಖಾಲಿ ಐತಿ. ಇದೊಂದು ಒಂಥರ ಖುಷಿ ನಮಗೆ ಸದ್ಯ. ಬ್ಯಾಕ್ ಎದಕ್ಕೆ ಮಾಡ್ತಿಲ್ಲ
ನೋಡ್ರಿ, ಇದು ಕಳ್ಳರ ದರ ಎಚ್ಚರಿಕೆ ಫೋಟೋ. ಈ ಗ್ರೂಪಲ್ಲಿ ಯಾರೋ ಒಬ್ರು ಮಿಸ್ ಆಗ್ತಿದಾರೆ ಅನಿಸ್ತಾ ಇರಲ್ಲ, ಅದು ಬೇರೆ ಯಾರೂ ಅಲ್ಲ, ಇವನೇ. ಇವನ ಫೋಟೋನೇ ಅಲ್ಲಿ ಮಿಸ್ ಆಗ್ತಿರೋದು.
ಹಾಂ,
ನೋಡ್ರಿ, ಆಗಲೇ ಬಂದಿದ್ರ ಲೈನ್ ಅಂತಿದ್ರ ಒನ್ ಅವರ್ ಲೈನ್ ಅಂತ ಹೋಗ್ಬೇಕಾಗಿತ್ತು. ಸೊ ಇವಾಗ ಲೇಟ್ ಆಗ ಬಂದಿರೋದ್ರಿಂದ ಅಡ್ವಾಂಟೇಜ್ ಸಿಗತ್ತೆ. ಯಾಕಂದರೆ ಬರೀ ಎರಡೆರಡು ನಿಮಿಷದಲ್ಲಿ ಟಿಕೆಟ್ ಸಿಕ್ತು. ಅದು
ನಮಗಂದ್ರೆ ಟಿಕೆಟ್ ಸಿಕ್ತಾ. ಯಾ
ಇವತ್ತಿಗೆಲ್ಲ, ನಾಳೆ ರಾತ್ರಿ ಎಂಟು ಗಂಟೆಗೆ. ಇಲ್ಲಿ ಡೇಟ್ ನೋಡ್ಬೋದು, ಸಿಕ್ಸ್ತ್, ನಾಳೆ ರಾತ್ರಿ ಎಂಟು ಗಂಟೆಗೆ ಸಿಕ್ಕಿದೆ. ಸೊ ನಾಳೆ ಬೆಳಗ್ಗೆ ರೂಮ್ ಚೆಕ್ಔಟ್ ಆಗಿ ಬೆಳಗ್ಗೆಯಿಂದ ಸ್ಟಾರ್ಟ್ ಆಗಿ ನಾಳೆ ಒಂದಿನ ಸ್ಟೇ ಅಲ್ಲೇ ತಿರುಮಲದಲ್ಲೇ ಅಪ್ಪಲ್ಲೇ ಮಾಡಿ.
ಇದು ಬಂದು ರಾಮಚರಣ ಪುಷ್ಕರಣಿ ಅಂತ ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಇರುತ್ತೆ. ಹಾಂ, ವಿಷ್ಣು ನಿವಾಸ ಟಿಕೆಟ್ ಸಿಗುತ್ತಲ್ಲ, ಅದ್ರ ಆಪೋಸಿಟೇ ಇರೋದು ಇದು. ವಾಟರ್ ತುಂಬ ಕ್ಲಿಯರ್ ಆಗಿದೆ. ಇವತ್ತು ಜೂಗೆ ಹೋಗೋದು ಕ್ಯಾನ್ಸಲ್ ಆಯ್ತು, ಟಿಕೆಟ್ ತೊಗೊಂಡ್ವಿ, ಟೈಮ್ ಆಗಿತ್ತು. ಸೊ ಊಟ ಮಾಡ್ಬೇಕಂತಂದು ಇಲ್ಲಿ ಯಾವ್ದು ಫೇಮಸ್ ಐತೆ ಅಂತಂದು ಆ ಹೋಟೆಲ್ ಹುಡ್ಕೊಂಡು ಹೊಂಟಿದ್ವಿ. ನಮಗೆ ಗೂಗಲ್ ಒಳಗೆ ನೋಡಿದ್ರೆ ನಮಗೆ ಕಂಡಿದ್ದು ರಂಗಾರಾಮ್ ಹೋಟೆಲ್. ಹಾಂ, ಸುಬ್ಬ ಸಾರಿ, ನಮಗೆ ನೆಟ್ ಒಳಗೆ ನೋಡಿದ್ರೆ ಸುಬ್ಬರಾಯ್ ಯಾವ್ದದ
ಮನುಷ್ಯ ಇದ್ರಿ ದನ ಇದ್ರಿ.
ಹಾಂ ಸುಬ್ಬಯ್ಯ ನಮ್ಮ
ಸುಬ್ಬಯ್ಯಗಾರು ಹೋಟೆಲ್ ಇಲ್ಲಿ ಯಾರು ಕೇಳಿದ್ರು ಅದನ್ನ ಹೇಳ್ತಾರ.
ಹಾಂ ಅಲ್ಲ, ನಮ್ಮ ನಮಗೆ ಫೇಮಸ್ ಅಂತಂದು ಗೊತ್ತಾಗಿದ್ದು ಸುಬ್ಬಯ್ಯಗಾರಿ ಹೋಟೆಲ್ ಅಂತಂದು.
ಅದು ಫೇಮಸ್ ಐತೆ, ಅದಕ್ಕ ನಾವು ತಿನ್ನಾಕ ಹೊಂಟೀವಿ.
ಇಲ್ಲಿ ಯಾರಿಗೆ ಆಟೋದವ್ರಿಗೆ ಆಗಲಿ ಯಾರಿಗಾರ ಕೇಳಿದ್ರು ನಿಮ್ಗೆ ಇಲ್ಲಿ ಹೇಳ್ತಾರ, ಆ ಹೋಟೆಲಿಗೆ ಕರ್ಕೊಂಡು ಹೋಗ್ಬಿಡ್ತಾರ. ಸೊ ನಮಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದಿದ್ದಕ್ಕೆ ನಾವು ಆಟೋದವ್ರನ್ನ ಕೇಳಿದ್ವಿ, ಅವರು ಲೊಕೇಶನ್ ಸಮೇತ ನಮ್ಮನ್ನು ಅಲ್ಲಿಗೆ ಕರ್ಕೊಂಡು ಹೊಂಟಾರ. ನೋಡೋಣ ಅಲ್ಲಿ ಟೇಸ್ಟ್ ಹೆಂಗಿರುತ್ತೆ ಅಂತಂದು. ಯಾವ್ಯಾವ ಊರಿಗೆ ಹೋಗಿರ್ತೀವಿ ಅಲ್ಲಿದಂತೂ ಟೇಸ್ಟ್ ನೋಡೋದು ನಮ್ಮ ಧರ್ಮ. ಹಾಗಾಗಿ ಅಲ್ಲಿ ಹೋಗಿ ಟೇಸ್ಟ್ ಟೆಸ್ಟ್ ಮಾಡಿ ಹೇಳ್ತೀನಿ ಅಂತ. ಸಾಂಪ್ರದಾಯಿನಿ ಸುಬ್ಬಯ್ಯಗಾರಿ ಹೋಟೆಲ್, ಸುಬ್ಬಯ್ಯಗಾರಿ ಹೋಟೆಲ್ಗೆ ಬಂದಾಯ್ತು. Let's go. ನೋಡೋಣ ಇಲ್ಲಿ ಏನು ಸ್ಪೆಷಲ್ ಐತಿ ಅಂತಂದು ಕರ್ಕೊಂಬಂದನ Shiva. This is the entry.
Wow, nice.
Wow, nice, wonderful. ಹೋಟೆಲ್ಗೆ ಎಂಟ್ರಿ ಆಗಿವಿ. ಹೋಟೆಲ್ ಹೆಂಗೆ ಲಕ್ಸುರಿ ಕಾಣ್ತತ್ತೆ ನೋಡ. ಬಿಲ್ಲು ಹಂಗ ಐತಿ. ಕೊಡಲಿಲ್ಲ ಬಿಲ್, ಅದನ್ನ
ಏನಿಲ್ಲ ಅಣ್ಣ, ಕರೆಕ್ಟ್ ಐತೆ.
ಕೊಡಲಿಲ್ಲ ಬಿಲ್.
ಬಿಲ್ ನೋಡ್ರಿ ಒಂಚೂರು ಇಲ್ಲಿ, ಸಾವಿರದ ಒಂದೂರ ಅರವತ್ತು ರೂಪಾಯಿ ನಾಲ್ಕು ಊಟಕ್ಕೆ. ಇವ ನಮ್ಮನ್ನ ಎಲ್ಲೆಲ್ಲಿ ಕರ್ಕೊಂಬಂದು ಏನೇನು ಮಾಡ್ತಾನೋ ಗೊತ್ತಿಲ್ಲ. ನೋಡೋಣ ಊಟ ಹೆಂಗೆ ಬಡಿಸ್ತಾರ ಅನ್ನೋದು.
ಎರಡುನೂರ ತೊಂಬತ್ತು ಮುನ್ನೂರು ರೂಪಾಯಿ, ಎರಡುನೂರ ತೊಂಬತ್ತು.
ಯಪ್ಪ, ಪರ್ ಹೆಡ್ ಎರಡು ತೊಂಬತ್ತು ಬೀಳುತ್ತಾನ. ರಿಚ್ ಪೀಪಲ್
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಪರ್ಫೆಕ್ಟಾಗಿ ಕಾಣ್ತೈತೆ.
ಈಗ ಕಾಣ್ತಿದ್ವಿ
ಒಂದೊಂದೆಲ್ಲ ತಿನ್ನಪ್ಪ, ಅವ ಅದ್ರಾಗ ತಿನ್ನಂಗಿಲ್ಲ ನೋಡಿ ಒಂದಿಷ್ಟು.
ತಿನ್ನಂಗಿಲ್ಲವ ನಾವಂತೂ ಬಳಲ್ ಬಾಯಿ ಇಟ್ಕೊಂಡಿರ್ತೀವಿ ನಾವು, ಯಾಕಂದ್ರೆ ರೊಕ್ಕ ಕೊಟ್ಟಿರ್ತೀವಲ್ಲ ನಾವು, ಹೌದಲ್ಲ?
ಆಯ್ತಲ್ಲಪ್ಪ
ಯಾರ ಸಾಯಿಸ್ತಾನ ಬಿಡವ.
ಲೇ, ಎಂಟ್ರಿನ ಹೆಂಗೈತ್ಲೆ ಒಂದು ಎಂಡಿಂಗ್ ಹೆಂಗಿರ್ತೈತೆ ಲೇ. ಮಂತ್ರಾಲಯದಾಗ ಇನ್ನೂ ಜಾಸ್ತಿ ರೇಟ್ ಲೇ, ಅಲ್ಲಿ ಇನ್ನೂ ಊಟ ಇಲ್ಲ ಏನಿಲ್ಲ.
ಅಲ್ಲ, ಅಲ್ಲೇ ಹೊರಗೆ ಎಲ್ಲರ ನೀಟಾಗಿ ಒಂದು
ಇವನು ನೆಕ್ಸ್ಟ್ ಟೈಮ್ ಕಳಿಸ್ಬಿಡ ನೀನು, ಮುಂದೆ ಬಿಡಪ್ಪ ನಾನು.
ಎರಡು ಎರಡ್ನೂರು ರೂಪಾಯಿದಾಗ ನಾಲ್ಕು ಮಂದಿ ಊಟ ಮಾಡೋ ಅಂತಂದು ನೋಡಪ್ಪ ಅಂದ್ರೆ ಅವ ಒಂದೂವರೆ ಸಾವಿರ ರೂಪಾಯಿ ಬಿಲ್ ಮಾಡ್ಸ್ಯಾನಂದ್ರೆ ನಾಲ್ಕು ಮಂದಕ್ಕೆ. ಬಡ ಮಕ್ಳು ಜನ್ಮ ತೆಗಿತಾನ್ರಿ ಇವ. ಈ ಈ ಈ ಮಗ ಸರಿ ಇಲ್ಲವ ಇವನು, ಏನೋ ತೇಟದನ ಅವ ಹೆಂಗಂತ ನಂಗೆ ಇವನ.
ಅವೇನು ಮಾಡ ಅವೇನು ಮಾಡಲ್ಲ ಇರೋದು ಅದಲ್ಲ ಅಲ್ಲೇ.
ಹಾಂ,
ಓಕೆ, ಹತ್ತು ಹತ್ತು ರೂಪಾಯಿ
ಅದು ಅದರೊಳಗೆ ಕೊಟ್ರೆ ಹಾಂ
ಇನ್ಕ್ಲೂಡಿಂಗ್ ಅದು
ಅದನ್ನು ಹತ್ತು ರೂಪಾಯಿ ಬಂತು,
ಹತ್ತತ್ತು ರೂಪಾಯಿ ಹತ್ತತ್ತು.
ಹತ್ತು
ಎರಡು ಎಂಬತ್ತು ರೂಪಾಯಿ ಬಂತು.
ಸಾಮಾನ್ಯ ಮಕ್ಕಳು ನೋಡಿ ನೀವು. ಏ ಮಸಾಲ ಫೋನ್ ಬಿಡು, ಊಟ ಮಾಡತ್ತೀವಿ, ಫೋನ್ ಬಿಡು.
ಮಾಸ್ತರ, ಇಲ್ಲಿ ಊಟ ಮಾಡಕ್ ಬಂದಿ, ಅದಕ್ಕೆ ಬಂದಿ? ಊಟ ಮಾಡಕ್ ಬಂದಿ, ಅದಕ್ಕೆ ಬಂದಿ ನೀನು? ಊಟ ಮಾಡತ್ತಿಲ್ಲ, ಫೋನ್ ಬಿಡ. ಫೋನ್ ಬಿಟ್ಟೆ ಮಾತಾಡ್ಕೊಂತ ಊಟ ಮಾಡ್ಬೇಕು, ಗೊತ್ತಾತನ?
ನಾನು ಹಂಗೆ ಹೊಂಟದನ್ನೆಲ್ಲ ಇಲ್ಲ, ಅಲ್ಲೇ ಹಾಕ್ತಿಲ್ಲ ಅದನ್ನ.
ಯಾವ್ದ ಫ್ರೀ ಮಾಡ್ಲದ, ಆಫ್ ಮಾಡೋದ ಆನ್ ಮಾಡೋದ?
ಆಫ್ ಮಾಡಿದೇನೆ.
ಹ್ಞೂ ಹ್ಞೂ ಏನ್ ಪ್ರೇಯರ್ ಗಿರಿ ಮಾಡಿ ಊಟ ಮಾಡಿ ಚಾಲೂ ಮಾಡ್ರ ನೀವು ಹೆಂಗೆ? ಅಲ್ಲ, ಓಮ ಸತ್ವಮ ಹೇಳ್ಕೊಂಡು ಚಾಲೂ ಮಾಡ್ರ ನೀವು ಯಾವ ಬಂದಾಕತ್ಲೆ? ಬೀಳ್ ಬೀಳಿ, ಯಾಕೆ ತಲೆ ಕೆಡ್ಸ್ಕೊಂತಿ?
ರೊಕ್ಕ ವಸೂಲಿ ಆತಿಲ್ಲ ಅಂತ ನೋಡಕತ್ತನ. ಇಪ್ಪತ್ತು, ನಲ್ವತ್ತು, ಅರವತ್ತು. ಹ್ಞೂ, ಎಷ್ಟು ಎಷ್ಟು ಕವರ್ ಆತ್ಲೆ ರೊಕ್ಕ? ಇಪ್ಪತ್ತು ರೂಪಾಯಿ ಕವರ್ ಅಂತ. ಇನ್ನೆಷ್ಟು ಕವರ್ ಆಗ್ಬೇಕು?
ಹಂಗ ಮಾತಾಡಕ್ ಹೋಗಬೇಡ, ಮತ್ತೆ ಒಂದು ಮುನ್ನೂರು ರೂಪಾಯಿ ಲಾಸ್ ಆಗ್ತದೆ ಸರ್.
ಟೇಸ್ಟ್ ನೋಡಿಲ್ಲಲ್ಲ, ಅದಕ್ಕೆ ಹಂಗೆ ಮಾತಾಡ್ತಾನವ. ನಾ ಟೇಸ್ಟ್ ನೋಡಿನಲ್ಲ, ಅದಕ್ಕೆ ಮಾತಾಡುವಲ್ಲೆ. ಸ್ವೀಟ್ ಮಾತ್ರ ಮಸ್ತ್ ಐತೆ. ಬುಂದೆ. ಕಾಕರಕಾಯಿ ಫ್ರೈ ಅಂದ್ರೆ ಇದು ಅದು ಹಾಗಲಕಾಯಿ, ಹಾಗಲಕಾಯಿ ಪಲ್ಯ ಹೆಲ್ತ್ಗೆ ಭಾರಿ ಒಳ್ಳೇದು. ಸುದ್ದ ಹತ್ತ ಇವತ್ತು ತಿನ್ನಂಗೆ ಆತು ನಾವು. ಬರೇ ನೋಡಿ ನೋಡಿ ಬ್ಯಾಗ್ ನೀರು ಬರ್ಸ್ಕೊಳ್ಳೋದಾತ. ತಿನ್ನಕ ತಿನ್ನಕ ಬಿಡಲ್ಲ. ಅದನ್ನ ಅಂತಾರಲ್ಲೇ, ದೇವ್ರ ಹೊರ ಕೊಟ್ರೆ ಪೂಜಾರಿ ಹೊರ ಕೊಡಂಗಿಲ್ಲ ಅಂತಂದೆ. ಅವ ತಿಂದ್ರು ಏನು ಅನ್ನಂಗಿಲ್ಲ, ಈ ಮಗ ಬಿಡಂಗಿಲ್ಲ. ಇಲ್ಲ, ರೈಸ್ ಇಲ್ಲ, ರೊಟ್ಟಿ ಯಾರ ಚಪಾತಿ ಯಾರ ಕೊಡ್ತಾರೆ. ವಿವಾಹ ಭೋಜನಂಬು.
ఆవకాయ పప్పు యాడ్ చేసుకుంటాం. త్రీ కాంబినేషన్.
ఇంకొంచెం
ಇದು ಖಾರ ಪುಡಿ, ಖಾರ ಪುಡಿನ ಏನು ಚಟ್ನಿ? ಏನು ಚಟ್ನಿ ಅನ್ನೋದು?
ಚಟ್ನಿ ಪುಡಿ.
ಕಂದಿ ಪುಡಿ.
ಅಂದ್ರೆ ಇದ್ರದ್ದು ಪುಟಾಣಿ ಚಟ್ನಿ.
ಪುಟಾಣಿ ಎಲ್ಲ ಬೇರೆ ಬೇರೆ ಬರ್ತಲ್ಲಪ್ಪ.
ಗನ್ ಪೌಡ್ರು, ಉಪ್ಪಿನಕಾಯಿ, ತುಪ್ಪ ಮೂರು ಮಿಕ್ಸ್ ಮಾಡ್ಕೊಂಡು ಕಾಂಬಿನೇಷನ್ ತಿನ್ನಾಕತ್ತೀವಿ. ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಐತಿ ಇದು ಮಾತ್ರ. ಇದು ಸೆಕೆಂಡ್ ಟೈಮ್ ನಾನು ಹಾಕೊಳಕತ್ತಿದ್ದೆ. ಈ ಹೋಟೆಲ್ನಾಗ ನನಗೆ the best ಅನ್ಸಿದ್ದಂದ್ರೆ ಇದು ಇದೊಂದು ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಐತಿ. ಫ್ರೆಂಡ್ಸ್, ಹೋಟೆಲಿಗೆ ಫಸ್ಟಿಗೆ ಬಂದಾಗ ಮುನ್ನೂರು ರೂಪಾಯಿ ಇಸ್ಕೊಂಡ್ರೆ ಹಂಗೆ ಹಿಂಗೆ ಅಂತ ಬೈದಾಗ್ಬಿಟ್ವಿ. ಆ ಸಿಟ್ಟಿಗೆ ಐತೋ ಏನಾಯ್ತೋ ಗೊತ್ತಿಲ್ಲ, ಇನ್ನೂ ಬಿಡುವಲ್ರು. ಸಾಕು ಸಾಕಂದ್ರೆ ತಿನ್ಸಾಕತ್ತಾರ. ಅವು ಏನೇನೋ ತೊಗೊಂಬಂದಾಗ್ತಾನೆ, ಅಣ್ಣ ತಿನ್ನೋಣ ತಿನ್ನ. ನಮ್ಮ ಬೀಗ್ರ ಸತಿ ನನಗಷ್ಟು ಜುಲ್ಮಿ ಮಾಡಿಲ್ಲ. ಆ ನಮ್ನಿ ತಂದಾಗತ್ತಾನ, ಬೇಡ ಬೇಡ ಅಂದ್ರೆ. ಆದ್ರೆ ಟೇಸ್ಟ್ ಮಾತ್ರ ವರ್ತ್, ನೆಕ್ಸ್ಟ್ ಲೆವೆಲ್ ಐತಿ ಟೇಸ್ಟ್ ಮಾತ್ರ.
ಮಚ್ಚ.
Next level taste. ಆಗಲೊಂದು ರೆಸಿಪಿ ತೋರಿಸ್ತೀನಿ,
ಅನ್ನ ಖಾಲಿ ಆಗಬೇಡ ಅಂದ್ರೆ ಇನ್ನೊಂದ್ಸಲ ಹಾಕ್ಸ್ಕೊಂತ ಹಾಕಣ.
ಅದೊಂದು ಅದೊಂದು ರೆಸಿಪಿ, ಅದೊಂದು ಇದು ಹಾಕೊಂಡಿಲ್ಲ.
ಅದೊಂದು ರೆಸಿಪಿ ನಿಮಗೆ ತೋರಿಸ್ತೀನಿ. ಅದು ಮಾತ್ರ ನೆಕ್ಸ್ಟ್ ಲೆವೆಲ್ ಕಾಂಬಿನೇಷನ್.
ಏನೇನು ಕಾಂಬಿನೇಷನ್ ಅದು?
ಉಪ್ಪಿನಕಾಯಿ, ತುಪ್ಪ, ಗನ್ ಪೌಡ್ರ್ ಮತ್ತು ರೈಸ್.
ಹ್ಞೂ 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 ರೈಸ್
ನೀವು ತುಪ್ಪ ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡ್ಬಿಟ್ರೆ
ಲೆವೆಲ್.
ಅದು ಒಂಥರ ನನ್ನ ಲೈಫ್ ಒಳಗೆ ಆ ಥರ ಟೇಸ್ಟ್ ನೋಡಿರಲಿಲ್ಲ.
ಸ್ವರ್ಗಕ್ಕೆ ಎರಡೇ ಸ್ವರ್ಗಕ್ಕೆ ಎರಡಾಗ್ಯಾರ.
ಹೊಸ ಟೇಸ್ಟ್ ಮಸ್ತ್ ಇತ್ತದ. ಈಗ ಮತ್ತೆ ಲಾಸ್ಟಿಗೆ ಇನ್ನೂ ರೈಸ್ ತಂದು ಹಾಕ್ತೀನಿ ಅನ್ನಕತ್ತ ನಾವು ಮೊಸರಿಗೆ. ಇಲ್ಲಿ ಮೊಸರಿನ ಸಾರು ಹಾಕ್ಯಾನ, ಇದು ಸಾಂಬಾರು ಹಾಕ್ಯಾನ,
ಮತ್ತೇನದು ರಸಮ್.
ಶಿ ಏನದು ರಸಮ್ ಹಾಕ್ಯಾನ, ಮತ್ತು ಮೊಸರು ತೊಗೊಂಬರ್ತೀನಿ ಅದ್ರಾಗ ತಿನ್ನ ಅನ್ನಕತ್ತಾನ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಅವ್ನು ಯಾವ ಲೆಸನ್ ಕೊಟ್ಟ ಬಡ ಮಗ.
ಈಗ ನಮ್ಮದು ಕೆ ಹಬ್ಬಾಗೆ ಆಗಿಬಿಟ್ಟಿದೆ. ಹಾಂ, ಸುಬ ಒಂದು ಗಾರ್ಗೆ ಹೋಟೆಲ್ದಾಗೆ ಊಟಗೆ ಮಾಡಿಬಿಟ್ಟು ಈಗ ಕಪಿಲಾಗೆ ತೀರ್ಥಗೆ ಹೋಗ್ತಾ ಇದ್ದೀವಿ.
ಜೈ ಮಗ.
ಹೋಗ್ಬಿಟ್ಟು ನೋಡ್ಬಿಟ್ಟು ನಿಮಗೆ ಹೇಳ್ಬಿಟ್ಟು ಮಾಡ್ತೀವಿ.
ನೋಡ ಹಮರ ಮಹಲ್ಲಕ್ಕ ಹೇಳ್ಬಾರ್ದು.
ನಾವೀಗ ಕಪಿಲ್ ತೀರ್ಥ ಎಂಟ್ರಿ ಆಗತ್ತೀವಿ. ಇದು ಕಪಿಲ್ ತೀರ್ಥ ಅಂತಂದು ಕಪಿಲೇಶ್ವರ ದೇವಾಲಯ. ಇದು ಕಪಿಲ ತೀರ್ಥ ದೇವಸ್ಥಾನದ ಒಳಗಿರೋದು. ನಾವು ಕಪಿಲ್ ತೀರ್ಥದ ಮೇಲೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ಬಂದ್ವಿ ನೋಡ್ರಿ, ಇಲ್ಲಿ ನೀರೇ ಇಲ್ಲ, ನೀರೇ ಬಿಡಾಕಂತಿಲ್ಲ ಕಪಿಲ್ ತೀರ್ಥ ಒಳಗೆ, ಏನೇನೂ ಇಲ್ಲ.
ಏನು ಎಲ್ಲ ಫೋಟೋ ಬಿಡ್ಬೇಕು ನೀವು ಇವತ್ತು ಇವತ್ತು ಎಡಿಟ್ ಮಾಡಿ ಬಿಡೋಲ್ಲಿ.
ಕಪಿಲ್ ತೀರ್ಥ ಒಳಗೆ ವಾಟರ್ ಇರುತ್ತಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ಬಂದ್ವಿ, ಬಟ್ ಇದು ಸೀಸನ್ ಆಗದೆ ಇರೋದ್ ಕಾರಣ ನೀರೇ ಇರಲಿಲ್ಲ ಕಪಿಲ್ ತೀರ್ಥ ಒಳಗೆ. ಸೊ ಎಕ್ಸ್ಪೆಕ್ಟೇಷನ್ ಲಾಸ್ ಆತ. ಬಟ್ ಆದರೂ ಚೆನ್ನಾಗೈತಿ ಪ್ಲೇಸ್ ಇದು ಕೂಡ. ಇವತ್ತಿನ ಡೇ ಒನ್ ಒಳಗೆ ಕಪಿಲ್ ತೀರ್ಥನೂ ಕವರ್ ಮಾಡಿದ್ದಾತ. ಸೊ ಇದು ನಾವು ಇಲ್ಲಿಂದ ತಿರುಪತಿ ಎಷ್ಟು ದಿನ ಇದ್ದೀವಿ, ಆಮೇಲೆ ಇಲ್ಲಿಂದ ಮಂತ್ರಾಲಯಕ್ಕೆ ಹೋಗ್ತೀವಿ, ಮತ್ತು ನೆಕ್ಸ್ಟ್ ಆಮೇಲೆ ಬರ್ತಾ ಬರ್ತಾ ನೆಕ್ಸ್ಟ್ ಯಾವ್ಯಾವ ಪ್ಲೇಸ್ಗೆ ಹೋಗ್ತೀವಿ, ಎಲ್ಲೆಲ್ಲ ಏನೇನು ಅದಾವ ಅಂತಂದು ಈ ಬ್ಲಾಗ್ ಮುಖಾಂತರ ನಿಮ್ಗೆ ತಿಳಿಸ್ಕೊತ ಹೋಗ್ತಿರ್ತೀನಿ. ಇದೇ ಇದೇ ಥರ ನಿಮ್ಗೆ ಟ್ರಾವೆಲಿಂಗ್ ವೀಡಿಯೋ ಆಗಲಿ, ಯಾವುದೇ ಇನ್ಫಾರ್ಮೇಟಿವ್ ವೀಡಿಯೋ ಆಗಲಿ ಬೇಕಾಗಿದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.